ಈಗ ಗ್ಯಾಸ್ಟ್ರಿಕ್ಕು, ಸೊಂಟ ಸೊಂಟ ನೋವು ಇದೆಯಲ್ಲ ಇವಾಗ?
ಹಾಂ ಸರ್.
ಸೊಂಟ ನೋವು ಇದೆ ನಿಮಗೀಗ, ಭುಜ ನೋವಿದೆ,
ಭುಜ ಇಲ್ಲ, ಸ್ವಲ್ಪ ಪಕ್ಕ ಸೈಡ್ ನೋವು ಇದೆ.
ಬಲಗ ಬಲಭಾಗದಲ್ಲಿದೆ.
ಬಲಭಾಗದಲ್ಲಿ.
ಈಗ ನಾನು ನಿಮಗೆ ನಾಭಿ ಚಿಕಿತ್ಸೆ ಮಾಡ್ತೇನೆ.
ಹಾಂ ಸರ್.
ಮಾಡಿದ ಮೇಲೆ ನೋವು ಇರುತ್ತೆ ಇಲ್ಲ ನಂಗೆ ಹೇಳ್ಬೇಕು, ಆಗ್ಬೋದಾ?
ಆಯಿತು ಸರ್. ಆಯಿತು.
ಓಕೆ, ಇಲ್ಲಿ ಬಾರಮ್ಮ, ನೀವು ಹೇಳ್ಕೊಳ್ರಿ. ಈಗ ನಾಭಿ ವ್ಯತ್ಯಾಸ ಆಗಿದೆ, ಇದನ್ನ ಜೋಡಿಸ್ರಿ ಒಂದು
ಹಾಂ ಸರ್.
ಅಂತ ಹೇಳಕ್ಕೆ ಇದನ್ನ ನೋಡಬಾರ್ದು, ಅವೆರಡು ಲೈನ್ ಜೋಡಿಸಿ.
ಹಾಂ ಸರ್. ಹಾಂ ಸರ್.
ಜೋಡಿಸಿದ್ದೀರಾ? ಈಗ ಇಲ್ಲಿ ಲೆವೆಲ್ ಇದೆ, ಕಾಣ್ತೈತೆ ನಮ್ಮ?
ಹಾಂ ಸರ್.
ಹಾಂ.
ಇಲ್ಲಿ ನೋಡಮ್ಮ, ಡಿಫ್ರೆನ್ಸ್ ಇದೆಯಲ್ಲ?
ಹ್ಞೂ.
ಹಿಂಗೆ ಡಿಫ್ರೆನ್ಸ್ ಇತ್ತು ಅಂತಂದ್ರೆ ಅವ್ರದ್ದು ನಾಭಿ ಜರುಗಿದೆ, ನಾಭಿಯಲ್ಲಿ ವ್ಯತ್ಯಾಸ ಆಗಿದೆ. ಹಳೆ ಕಾಲದಾಗ ಬಟ್ಟಿ ಅಂತ ಹೇಳೋರು, ವಯಸ್ಸಾದವ್ರು ಮಾತಾಡ್ತಾರೆ ಗೊತ್ತಲ್ಲ.
ಹಾಂ.
ಹಾಂ ಸರ್.
ಈಗ ಟ್ರೀಟ್ಮೆಂಟ್ ಆದಮೇಲೆ ಇದು ಸೆಟ್ ಆಗಬೇಕು, ಇದು ಲೆವೆಲ್ ಈಗ ಈಗ ನಿಮ್ಮ ಎದುರಿಗೆ ಮಾಡ್ತೀನಿ ನಾನು.
ಆಗುತ್ತಾ?
ಹ್ಞೂ ಅವ್ರ ಕೈ ಏನು ಮುಟ್ಟಲ್ಲ ನಾನು. ಈಗ ಮಾರ್ಕ್ ಮಾಡಿದ್ದೀನಿ ತಾನೆ?
ಹಾಂ.
ಬಟ್ಟೆ ಅಂದರೆ ಇದೆಯಲ್ಲ ಸರ್.
ಹೌದು, ಇದು ಸೆಟ್ ಆಗುತ್ತೆ ಇವಾಗಲೇ, ನೀವೇ ಕಣ್ಣಾರೆ ನೋಡ್ರಿ, ನಿಮ್ಮ ಎದುರಿಗೆ ಮಾಡ್ತೇನೆ. ಓಕೆ, ಈಗ ನಿಮಗೆ ಸೊಂಟ ನೋವು ಇದೆ ಅಲ್ವಾ?
ಹಾಂ ಇದೆ ಸರ್, ಸೊಂಟ ನೋವು.
ಆ ಸೊಂಟ ನೋವು ಈಗಲೇ ಕಮ್ಮಿ ಆಗಬೇಕು, ವಿತೌಟ್ ಎನಿ ಮೆಡಿಸಿನ್. ಏನೂ ಔಷಧಿ ಕೊಡಲ್ಲ ಅವರಿಗೆ, ಆಯಿಲು ಹಚ್ಚಲ್ಲ, ಇಂಜೆಕ್ಷನ್ನು ಮಾಡಲ್ಲ, ಅದು ಹಾಗೆ ನೋವು ಕಮ್ಮಿ ಆಗಬೇಕು. ಭುಜ ನೋವು ಇದೆಯಲ್ಲ ಈಗ,
ಹ್ಞೂ ಸರ್, ಭುಜ ನೋವು ಅಂದರೆ ಕತ್ತು ನೋವು,
ಈ ರೈಟ್ ಕತ್ತು ಭುಜ, ಹಾಂ ಕತ್ತು ಭುಜ ನೋವಿದೆ, ಸೊಂಟ ನೋವಿದೆ, ಮತ್ತೆಲ್ಲರ ನೋವಿದೆಯಾ?
ಸೊಂಟ ನೋವು, ಇದು ಸೈಡು ಬೆನ್ನು ನೋವು ಇದೆ.
ಬೆನ್ನು ನೋವಿದೆ. ಇವಿಷ್ಟು ನೋವು ಕೇಳಿಸ್ಕೊಂಡ್ರ ಈಗಿದೆ ಅಂತ ನಿಮ್ಮಿದ್ರಿಗೆ ಹೇಳ್ತಿದಾರಲ್ವಾ?
ಹ್ಞೂ. ಹ್ಞೂ.
ಇದು ಸಟ್ಟಾತು ಅಂದ್ರೆ ಅದು ಇರಬಾರ್ದು. ಹೀಗೆ ಗೊತ್ತಾಯ್ತಾ? ಮಲ್ಕೊಳ್ಳಿ.
ಹಾಂ, ಓಕೆ.
ಈ ಥರ ಟ್ರೀಟ್ಮೆಂಟ್ ನೀವೆಲ್ಲ ನೋಡಿರಲ್ಲ, ಕ್ಲೀನಾಗಿ ಕವರ್ ಮಾಡ್ಬೇಕು, ನೀವೇ ಕವರ್ ಮಾಡ್ಬೇಕಲ್ಲ. ನೀವು ಸಾಮಾನ್ಯವಾಗಿ ಕೇಳು ಇರಲ್ಲ ಈ ಥರ ಟ್ರೀಟ್ಮೆಂಟ್ ಇದೆ ಅಂತ, ಹೌದಾ?
ನನಗೂ ನಂಬಕ್ಕಾಗ್ತಾ ಇಲ್ಲ.
ಹಾ, ಈಗ ಕಣ್ಣಿಂದ ನೋಡಿದ್ಮೇಲೆ ನಂಬ್ತೀರಾ?
ಹ್ಞೂ.
ಸ್ವಲ್ಪ ಮೇಲೆ ಸರ್ಕೊಳ್ಳಿ, ನಿಮ್ಗನ್ನ ಸರ್ಕೊಳ್ಳಿ ಮೇಲೆ.
ಮೇ
ಮತ್ತೆ ಇವರಿಗೆ ನಾಭಿ ಮತ್ತೆ ಜರುಗಿದೆ ಅಂತ ಹೇಳಕ್ಕೆ ಇನ್ನೊಂದು ಕುರುಹು ಸಾಕ್ಷಿ. ಕ್ಲೀನ್ ಕವರ್ ಆಗ್ಬೇಕು ಅದ್ರಾಗೆ. ಇಲ್ಲಿ ಇಲ್ಲಿ ನಾನು ಟ್ರೀಟ್ಮೆಂಟ್ ಮಾಡೋದು ಅಂತ ಹೇಳಕ್ಕೆ ಇನ್ನೊಂದು ಸಾಕ್ಷಿ ಏನಪ್ಪಾ ಅಂತಂದ್ರೆ ಇಲ್ಲಿದೆ ನೋಡಿ. ಕಾಲು ಜೋಡಿಸ್ರಿ ಹಿಂಗೆ. ಇಲ್ಲಿ ನೋಡಮ್ಮ, ಈ ಕಾಲು ಜೋಡಿಸಿದಾರ, ಈ ಟೇಬಲ್ ಲೆವೆಲ್ ಐತೋದಿಲ್ಲ?
ಹ್ಞೂ.
ಹಾ, ಲೆವೆಲ್ ಇದೆ ತಾನೆ?
ಹ್ಞೂ.
ಈಗ ಇಲ್ಲಿ ನೋಡ್ರಿ, ಒಂದು ಮೇಲೆ ಒಂದು ಕೆಳಗೆ ಐತಲ್ಲ,
ಹ್ಞೂ.
ಇದು ಎತ್ತರ ಇದೆ ತಾನೆ?
ಹ್ಞೂ. ಬಲಗಡೆದೇ ಎತ್ತರ ಇದೆ.
ಕಾಣ್ತೈತಿಯಾ?
ಹ್ಞೂ.
ನೀವು ನೋಡ್ರಿ, ನೀವು ನೋಡ್ರಿ,
ಹಾಂ ಸರ್.
ಇದು ಎತ್ತರ ಮಾರ್ಕ್ ಮಾಡಿ ಪೆನ್ನೆ, ಹೌದಾ? ಇದು ಕೂಡ ಸರಿ ಹೋಗ್ಬೇಕು ಈಗಲೇ. ಈಗ ಅಲ್ಲಿ ನಿಂತ್ಕೊಳ್ಳಮ್ಮ, ಅಲ್ಲಿ ನಿಂತ್ಕೊಂಡು ನಾನು ಟ್ರೀಟ್ಮೆಂಟ್ ಮಾಡೋದೆಲ್ಲ ಕವರ್ ಮಾಡಿ. ಕಾಣ್ತೈತಿನಮ್ಮ ಡಿಫ್ರೆನ್ಸು?
ಹ್ಞೂ.
ನಾನು ಟೇಬಲ್ ಏನು ವ್ಯತ್ಯಾಸ ಮಾಡಲಿಲ್ಲ. ಓಕೆ, ಮೈ ಲೂಸ್ ಬಿಡ್ರಿ.
ಹ್ಞೂ.
ನಾನು ಇಲ್ಲೊಂದು ಪಾಯಿಂಟ್ ನೋಡ್ತೀನಿ, ಅಲ್ಲಿ ನೋವು ಇರುತ್ತೆ ನಿಮಗೆ. ಈಗ ನೋಡ್ರಿ, ನೋವಿದೆಯಾ?
ಹಾಂ.
ನೋವಿದೆಯಲ್ಲ? ಅವ್ರ ಫೇಸ್ ಕವರ್ ಮಾಡ್ರಿ. ನೋವಿದೆಯಾ?
ಹ್ಞೂ.
ಇದು ನೋವಿದೆಯಾ?
ಹ್ಞೂ, ಇದೆ ಸರ್.
ನೋವಿದೆಯಲ್ಲ? ಹಾ, ಇದು ನೋವಿಲ್ಲ,
ಹ್ಞೂ.
ಇದು ನೋವಿಲ್ಲ. ಓಕೆ, ಈ ಬೆರಳು ಮತ್ತೆ ಈ ಬೆರಳು ನೋವಿದಾವೆ, ಕರೆಕ್ಟಾ?
ಹ್ಞೂ.
ಟ್ರೀಟ್ಮೆಂಟ್ ಆದ್ಮೇಲೆ ನೋವು ಇರಬಾರ್ದು.
ಹಾಂ ಸರ್.
ಏನಮ್ಮ?
ಹಾಂ ಸರ್.
ಓಕೆ, ಮೈ ಲೂಸ್ ಮಾಡಿ. ಬೆಳಗ್ಗೆ ಏನ್ ತಿಂತಿ?
ದೋಸೆ.
ಎರಡು ಕಾಲು ಮಡ್ಚಿ ಮಡ್ಚಿ ಮಡ್ಚಿ, ಕಾಲು ಚಾಚಿ, ಮೊಬೈಲ್ ತಗೊಳ್ರಿ. ಹ್ಮ್ ವಯಸ್ಸು?
ಇಪ್ಪತ್ತಾರು.
ಶರ್ಟ್ ಮೇಲೆ ಎತ್ತಿ, ಬಲಗಾಲ್ ಮೇಲೆ ಎತ್ತಿ, ಬಿಡ್ರಿ. ಎಡಗಾಲು ಬಿಡ್ರಿ, ಶರ್ಟ್ ಕೆಳಗೆ ಬಿಡ್ರಿ. ಇದು ಹೊಕ್ಕಳಕ್ಕೆ ಹಿಡ್ಕೊಂಡು ಉಲ್ಟಾ ಮಲಗ್ರಿ, ಮಕ್ಕಳ್ರಿ. ಕೈ ಮೇಲೆ ಹೆಂಗೆ, ಎರಡು ಎರಡು ಅದನ್ನು ಕೂಡ ಕೈ ಕೈ ಎರಡು. ಹಾ, ಈ ಕೈಯು ಈ ಕಾಲು ಮೇಲೆ ಎತ್ತಿ, ಇದು ಬಿಡ್ರಿ, ಇದು ಇದು ಮೇಲೆ ಎತ್ತಿ, ಬಿಡ್ರಿ, ಇದು ಇದು ಮೇಲೆ ಎತ್ತಿ, ಬಿಡ್ರಿ, ಇದು ಇದು ಮೇಲೆ ಎತ್ತಿ, ಬಿಡ್ರಿ. ಸಾಕು ಸಾಕು ಸಾಕು. ಈ ಕಾಲು ಮಡಚಿ ಬಿಡ್ರಿ, ಇದು ಮಡಚಿ ಬಿಡ್ರಿ. ಆ ಕಡೆ ತಿರುಗ್ರಿ, ಇದು ಬಾಲ್ ಕೊಡ್ರಿ, ಇದು ಹಿಂಗೆ ಮಕ್ಕಳು ಮಕ್ಕಳು ಕೈ ಕಟ್ರಿ, ಮೇಲಿನ ಕಾಲು ಮಡಚ್ರಿ, ಉಸಿರೊಳಗೆ ತಗೊಳ್ರಿ, ಉಸಿರೊಳಗೆ ತಗೊಳ್ರಿ, ಬಿಡ್ರಿ.
ಈ ಕಡೆ ತಿರುಗಿ ನನ್ನ ಕಡೆ ತಿರುಗ್ರಿ, ಕೈ ಕಟ್ರಿ, ಇದು ಮಡಚಿ, ಮ್ಯಾಲಿನ ಮಡಚಿ, ಆ ಕಡೆ ತಿರುಗ್ರಿ, ತಿರುಗ್ರಿ, ಆ ಕಡೆ ತಿರುಗಿ, ತಿರುಗಿ ತಿರುಗಿ, ಫುಲ್ ತಿರುಗಿ, ಫುಲ್ ತಿರುಗಿ, ತಿರುಗಿ ಉಸಿರೊಳಗೆ ಬಿಡ್ರಿ. ಹ್ಞೂ ತಿರ್ಗಾ ಮಾಡ್ರಿ, ಮೇಲೆ ಸರ್ಕಳ್ರಿ ಸ್ವಲ್ಪ, I loose ಬಿಡ್ರಿ, ಕಾಲು ಜೋಡಿಸ್ರಿ, ಬಾರಮ್ಮ ಇಲ್ಲಿ ಬಾರಮ್ಮ. ಪೆನ್ ಏನು ಮಾರ್ಕ್ ನೋಡಮ್ಮ, ಈಗ ನೋಡಮ್ಮ, ಲೆವೆಲ್ ಆಯ್ತಾ?
ಹ್ಞೂ ಆಗಿದೆ.
ಆಯ್ತಾ ಇಲ್ಲ ನೋಡ್ರಿ, ನಾನು ಯಾರು ಟೇಬಲ್ ಮೇಲೆ ಕೆಳಗೆ ಮಾಡಿದ್ದ?
ಇಲ್ಲ.
ಹೌದಾ?
ಹ್ಞೂ
ಆಗಲೇ ಈ ಬೆರಳು ನೋವಿತ್ತು, ಹೌದಿಲ್ರಿ?
ಹಾಂ ಸರ್.
ಈಗ ನೋವಿದ್ಯಾ?
ಇಲ್ಲ.
ಅವ್ರ ಫೇಸ್ ಕವರ್ ಮಾಡಿ ಇದೆಯಾ?
ಇಲ್ಲ.
ಆಗ ಇತ್ತು, ಇಲ್ಲ ಈಗ, ಹೌದಾ?
ಹ್ಞೂ.
ಓಕೆ. ಈ ಬೆರಳು ಕೂಡ ನೋವಿತ್ತು, ಈಗಿದೆಯಾ?
ಸ್ವಲ್ಪ ಸೊಂಟ.
ಸ್ವಲ್ಪ ಇದೆಯಾ? ಈಗ ನೋಡ್ರಿ, ಈಗ ನೋಡ್ರಿ, ಇಲ್ಲ. ಹೆಂಗ್ ಗೊತ್ತದು? ಓಕೆ, ಬೆರಳು ಟೈಟ್ ಸೆಟ್ ಆತು, ನೋವು ಕಡಿಮೆ ಆತು. ಇನ್ಮೇಲೆ ಈ ಬೆರಳು ಮತ್ತೆ ಹಿಂಗ್ ವ್ಯತ್ಯಾಸ ಆಗ್ಬಾರ್ದು ಅಂದ್ರೆ ಹಿಂಗ್ ಹೇಳಬಾರ್ದು ಡೈರೆಕ್ಟ್. ಹಿಂಗ್ ಡೈರೆಕ್ಟ್ ಹೇಳಿದ್ರೆ ನಾಭಿ ಮೇಲೆ ಪ್ರೆಷರ್ ಬೀಳ್ತದೆ, ಬಿದ್ದು ಮತ್ತೆ ಕಾಲ ಆ ಕಡೆ ಈ ಕಡೆ ಜರ್ಕಿ ಹೇಳ್ತಾವ. ಅರ್ಥ ಆಯ್ತಲ್ಲ? ಅದು ಜರುಗ್ತು ಅಂದ ತಕ್ಷಣ ಜಠರ ಪ್ಲೇಸ್ ಚೇಂಜ್ ಆಗುತ್ತೆ, ಡೈಜೆಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಡೈಜೆಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು ಅಂತ ಅಂದ ತಕ್ಷಣನೇ ಮಲಬದ್ಧತೆ ಸ್ಟಾರ್ಟ್ ಆಗುತ್ತೆ. ಮಲಬದ್ಧತೆ ಸ್ಟಾರ್ಟ್ ಆಯ್ತು ಅಂದ ತಕ್ಷಣನೇ ಗ್ಯಾಸ್ ಸ್ಟಾರ್ಟ್ ಆಗುತ್ತೆ. ಗ್ಯಾಸ್ ಸ್ಟಾರ್ಟ್ ಮೂಲವ್ಯಾಧಿ ಸ್ಟಾರ್ಟ್ ಆಗುತ್ತೆ. ಮೂಲವ್ಯಾಧಿ ಮೇನು ಗ್ಯಾಸ್ಟ್ರಿಕ್, ಮಲಬದ್ಧತೆ. ಅದನ್ನ ಸರಿ ಮಾಡಿದ್ರೆ ಮೂಲವ್ಯಾಧಿ ಸರಿ ಹೋಗಲ್ಲ. ಅರ್ಥ ಆಯ್ತಲ್ಲ? ಈಗ ಮಗ್ಲಾಗಿ ಕೈ ಊರಿ ಎದ್ದೇಳಿ, ಕೆಳಗಿಳಿ ಕೆಳಗಿಳಿ ಕೆಳಗಿಳಿ
ಕೆಳಗಡೆ ಇಳಿ.
ಬಿಡ್ರಿ, ನೋವು ಇರಲ್ಲ ಈಗ, ಗೊತ್ತಾಯ್ತು ನನಗೆ. ಹಿಂಗೆ ಹಿಡ್ಕೊಳ್ರಿ, ಎತ್ತಿ ಮೇಲೆ ಆ ಕಡೆ ತಿರುಗ್ರಿ, ಎಷ್ಟಾಗುತ್ತ ಅಷ್ಟು ಹಿಂದಕ್ಕೆ ಬೆಂಡ್ ಬೆಂಡ ಬಿಡ್ ಬಿಡ್ ಬಿಡ್, ಸಾಕು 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 ಬಿಡ್ರಿ. ಕೈ ಬಿಡ್ರಿ, ಕೆಳಗೆ ಹಿಂಗ ಕೈ ಕೊಡ್ಸಿ, ಇಲ್ಲಿ ಬಾರಮ್ಮ, ಅದೆರಡು ಬೆರಳು ಜೋಡಿಸ್ರಿ, ಕರೆಕ್ಟಾಗಿ ಜೋಡಿಸ್ಬೇಕು ನೋಡ್ರಿ, ಕರೆಕ್ಟ್ ಲೈನಿಗೆ. ಆ ಲೈನಿಗೆ ಹಿಡ್ಕೊಂಡಾಗ ನಮ್ಮದನ್ನ.
ಹ್ಞೂ
ಹಾಂ, ಈಗ ಇಲ್ಲಿ ನೋಡ್ರಿ, ಮ್ಯಾಚ್ ಆಯ್ತಾನಮ್ಮ? ಮಾರ್ಕ್ ಮಾಡಿದ್ನಲ್ಲ, ಅವ್ರ ಕಾಲರ ಮುಟ್ಟಿದ್ದೀನಿ, ಕೈ ಮುಟ್ಟೆ ಇಲ್ಲ ನಾನು. ಹೆಂಗ್ ಸೆಟ್ ಆತು? ಅಲ್ಲಿ ಸೆಟ್ ಆದ ತಕ್ಷಣ ಇಲ್ಲಿ ಸೆಟ್ ಆಗುತ್ತೆ. ಅಲೈನ್ಮೆಂಟ್ ಅಂತಾರೆ ಇದಕ್ಕೆ. ಈಗ ವಾಕ್ ಮಾಡ್ರಿ, ಸೊಂಟ ನೋವು ಇರಲ್ಲ, ವಾಕ್ ಮಾಡ್ರಿ. ನೀ ಅಲ್ಲಿ ನಿಂತ್ಕೊಳ್ಳಮ್ಮ, ಆ ಮೂಲೆ ನಿಂತ್ಕೊಳ್ಳ. ಕತ್ತು ಬಗ್ಗಿಸ್ಬಾರ್ದು, ನೆಟ್ಟು ನಡೀರಿ. ಸೊಂಟ ನೋವಿದೆಯಾ? ಅಲ್ಲಿ ಹೇಳ್ರಿ, ಅವರೇ ವಿಡಿಯೋ ಮ್ಯಾನ್, ಕ್ಯಾಮ್ರಾಮನ್ ಅವರೇ.
ಸೊಂಟ ನೋವಿಲ್ಲ ಸರ್.
ಹೇಳ್ರಿ, ನೀವೇ ಪ್ರಶ್ನೆ ಮಾಡ್ರಿ. ಸೊಂಟ ನೋವಿದೆಯಾ ಅಣ್ಣನಿಗೆ? ನಾವು
ಸೊಂಟ ನೋವು ಇದೆಯಾ?
ಇಲ್ಲ.
ಬೆನ್ನೋವು,
ಬೆನ್ನು ನೋವು, ಕಾಲು ನೋವು ಏನೂ ಇಲ್ಲ.
ಭುಜ ನೋವು, ಕೈ ಹಿಂಗೆ ಆಡಿಸ್ ನೋಡ್ರಿ.
ಏನು? ಇಲ್ಲ ಸರ್.
ಇಲ್ಲ, ಇತ್ತು ಇಷ್ಟು ದಿವಸ ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಇತ್ತು.
ಅಷ್ಟು.
This is called ನಾಭಿ ಚಿಕಿತ್ಸೆ ವಿತೌಟ್ ಎನಿ ಮೆಡಿಸಿನ್. ಈ ಟ್ರೀಟ್ಮೆಂಟ್ನ ಹಿಂದಿನ ಕಾಲದಲ್ಲಿ ಯುದ್ಧ ಭೂಮಿಯಲ್ಲಿ ಮಾಡ್ತಾ ಇದ್ರು. ವಾರ್ ಫೀಲ್ಡ್ ಅಲ್ಲಿ ಸೈನಿಕರು ಬೀಳ್ತಾರೆ, ಅವಾಗ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಟೈಮ್ ಇರಲ್ಲ. ಬೇರೆ ಮೆಡಿಸಿನ್ ಕೊಡೋಕ್ಕಾಗುತ್ತಾ ವಾರ್ ಫೀಲ್ಡ್ ಅಲ್ಲಿ? ಅವ್ರನ್ನ ಅಡ್ಮಿಟ್ ಮಾಡಿ ಗ್ಲೂಕೋಸ್ ಮೆಡಿಸಿನ್ಸ್ ಕೊಡ್ಲಿಕ್ಕೆ ಆಗಲ್ಲ. ಅವಾಗ ಈ ಮರ್ಮ ಚಿಕಿತ್ಸೆ ಮತ್ತೆ ನಾಭಿ ಚಿಕಿತ್ಸೆಯನ್ನ ಮಾಡಿ ಅವಾಗಲೇ ರೆಡಿ ಮಾಡಿ ಅವಾಗಲೇ ಯುದ್ಧ ಕಳಿಸೋದು. ಅವಾಗ ಇದ್ದಂತಹ ಚಿಕಿತ್ಸೆ ಈಗ ನಶಿಸಿ ಹೋಗಿದೆ. ಈಗ ಮತ್ತೆ ಅದನ್ನು ಡೆವಲಪ್ ಮಾಡಬೇಕು.
ಹಾಂ ಸರ್.
ಗೊತ್ತಾಯ್ತಲ್ಲ?
ಅದೇ.
ನೋಡಿದೇನಮ್ಮ?
ಹ್ಞೂ.
ಕೊಡು. ಕಟ್ ಮಾಡಿದ್ರಾ? ನೋಡಿದ್ರಾ ಈಗ?
ಹಾಂ ಸರ್.
ಓ, ಖುಷಿ ಇದೆಯಲ್ಲ? ಓ.